ಈ ಸಾಂಗು ಇಷ್ಟು ಚೆನ್ನಾಗಿ ಬರೋಕ್ಕೆ ನಮ್ಮ ದರ್ಶನ್ ಸರ್ ಮೊದಲೇ ಕಾರಣ. ಯಾಕೆ ಅಂದರೆ ನಾವು ಬಂದು ಕುಮಾರ್ ಸರ್ ನನ್ನ ಕರ್ಕೊಂಬಂದು ಮೇಡಮ್ ಹತ್ರ ಮಾತಾಡಿದಾಗ ದರ್ಶನ್ ಸರ್ ಹೇಳಿದ್ದಾರೆ ಅಂದರು ಅಷ್ಟೇ. ಸರ್ ಇದ್ದಾರೆ ಅಂದರೆ ಒಂದು ಭಯ ಇರುತ್ತೆ, ಒಂದು ಭಕ್ತಿ ಇರುತ್ತೆ. ಆ ಭಕ್ತಿನೇ ನಮ್ಗೆ ಶಕ್ತಿ ಸರ್. ನಿಜವಾಗ್ಲೂ ಸರ್ ಹೇಳ್ಬೇಕು ಅಂದರೆ ಫಸ್ಟ್ ಮಾತಾಡಿದಾಗ ಒಂದು ನಾಲ್ಕು ಜನ ಇತ್ತು, ನೀವು ಹೇಳಿದ್ದಾರೆ ಅಂತ ಹೇಳಿದ ಮೇಲಿಂದ ಇಪ್ಪತ್ತು ಜನ ಆಯಿತು ಸರ್. ಇದಿಷ್ಟು ಏನು ಬಂದೈತೆ ಅದಕ್ಕೆ ಮೊದಲನೇ ಕಾರಣ ನೀವು ಸರ್. ತುಂಬ ತುಂಬ thanks sir. ನೀವು ನೀವಿರೋ ಕಡೆ ಆ ಕಲೆ ಎಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ ಸರ್. ನನ್ನ ಇದೇ ಥರ ಪ್ರೋತ್ಸಾಹ ಮಾಡಿ sir. Thank you very much sir. ಎರಡನೇದಾಗಿ ನಮ್ಮ ಡಿ ಒ ಪಿ ಕುಮಾರ್ ಅವರು ಕರ್ಕೊಂಬಂದು ನನ್ನ ಮೇಡಮ್ನ ಪರಿಚಯ ಮಾಡಿದ್ರು, ಅವ್ರಿಗೂ thanks. ಯಾಕೆಂದರೆ ಅವರು ಫಸ್ಟು ತುಂಬ ನಮ್ಮ ಜೊತೆ ಎಲ್ಲ ಅಸ್ಟೆಂಟ್ ವರ್ಕ್ ಮಾಡ್ತಿದ್ರು, ಅವಾಗಿಂದನೂ ನಂಗೆ ತುಂಬ ಪರಿಚಯ. Thank you Kumar sir. ಹಾಗೆ ಸುನೀತಾ ಮೇಡಮ್ ಮತ್ತು ಮೋಹನ್ ರಾಜು ಸರ್, ಅವ್ರ ಬ್ಲಡ್ಡಲ್ಲೇ ಇದೆ ಡ್ಯಾನ್ಸ್, ಮೇಡಮ್ ಫುಲ್ ಡ್ಯಾನ್ಸು. ಅವರು ನಾನು ಹೇಳೋಕೆ ಮುಂಚೆನೇ ಇದು ಇದು ಇದಿದು ಅಂತ ಹೇಳ್ಬಿಡೋರು. ಓಕೆ ಮೇಡಮ್, ನಾವೇನು ಹೇಳಿದ್ರು ನಾನು ಅದನ್ನು ಒಪ್ಕೊಂಡು. ಮತ್ತು jaaji ಫ್ಯಾಬ್ಲಸ್ ಡ್ಯಾನ್ಸರ್. ನಾನು ಮಾಡಿರುವಂಥ ಡ್ಯಾನ್ಸ್ ಇದರಲ್ಲೆಲ್ಲನೂ ಫಸ್ಟ್ ಆಲ್ಬಮ್ ಸರ್. ಹೇಳಬೇಕು ಅಂದರೆ ಒಂದು ನಾಲ್ಕು ಶೈಲಿ ಮಾಡಿರೋದು ಒಂದೇ ಸಾಂಗಲ್ಲಿ, ಇದು ಫಸ್ಟ್ ಆಲ್ಬಮ್. ಯಾವಾಗಲೂ ರೆಗ್ಯುಲರ್ ಡ್ಯಾನ್ಸ್ ಮಾಡ್ತೀವಿ, ಶಾರ್ಟ್ಸ್ ತೆಗಿತೀವಿ, ಆ ಥರ ಇತ್ತು. ಇದೆಲ್ಲ ಡ್ಯಾನ್ಸ್ ಇದೆ, ಹೀಲ್ ಡ್ಯಾನ್ಸ್ ಇದೆ, ಶಫಲ್ ಇದೆ, ಒಂದು ವ್ಯಾಕಿಂಗ್ ಇದೆ. ಒಂದೇ ಸಾಂಗಲ್ಲಿ ಎಲ್ಲ ಪ್ರೂವ್ ಮಾಡೋದಕ್ಕೆ ತುಂಬ ಸಪೋರ್ಟಿವ್ ಆಗಿದ್ದು jaaji. Thank you Jaaji. And ನಮ್ಮ ಸೆಟ್ಟು ನವೀನ್ ಅವರು ತುಂಬ ಚೆನ್ನಾಗಿ ಸೆಟ್ ಹಾಕ್ಕೊಟ್ರು, ತುಂಬ thanks Naveen. And music catchy ಆಗಿದೆ, jaaji jaaji ಅನ್ನೋ ಒಂದು ಹುಕ್ ಲೈನು ತುಂಬಾ ಕ್ಯಾಚಿ ಇದೆ. Thank you very much. ಹಾಗೆ ನನ್ನ ಕಾಸ್ಟ್ಯೂಮ್ ಡಿಸೈನರು ಅಷ್ಟೇ ತುಂಬ ಚೆನ್ನಾಗಿ ಕಾಸ್ಟ್ಯೂಮ್ ಡಿಸೈನ್ ಮಾಡಿಕೊಟ್ರು. Thank you, thank you everyone.